ಕೂದಲಿನ ಆರೈಕೆ ಅಥವಾ ಹೇರ್ ಕೇರ್ ಬಗ್ಗೆ ನಾನು ಮೊನ್ನೆ ಒಂದು ವಿಡಿಯೋ ಮಾಡಿದ್ದೆ. ಅದು ಶಾರ್ಟ್ ವಿಡಿಯೋ, ಅದ್ರದ್ದು ಡೀಟೇಲ್ ವಿಡಿಯೋ ಇದು. ಇವಾಗ ನಾನು 2 ವೀಕ್ಸ್ ಅಲ್ಲಿ ಹೆಂಗೆ ನಮ್ಮ ಹೇರ್ನ ಹೆಲ್ದಿಯಾಗಿ ಇಟ್ಕೋಬಹುದು, 2 ವೀಕ್ಸ್ ಅಲ್ಲಿ ಹೆಂಗೆ ನಮ್ಮ ಹೇರ್ನ ಬೆಳೆಸ್ಬೋದು ಅಂತ tips ಕೊಡ್ತೀನಿ. ಈ tips ತುಂಬಾ ಈಸಿ follow ಮಾಡಕ್ಕೆ, ಆಮೇಲೆ ನ್ಯಾಚುರಲ್ಗೂ ಇದೆ, ಹೆಲ್ದಿಯಾಗೂ ಇರುತ್ತೆ ಇದು. ಬರೀ 2 ವೀಕ್ಸ್ ಈ tips ನ follow ಮಾಡಿ, ಆಮೇಲೆ ನೀವೇ ನನ್ಗೆ ರಿಸಲ್ಟ್ ಹೇಳಿ ಹೆಂಗಾಗಿದೆ ಹೇರ್ ಅಂತ. ಸೊ ಹೇರ್ ಕೇರ್ ಟಿಪ್ಸ್ದು ಫಸ್ಟ್ ಟಿಪ್ ಏನಂತಂದ್ರೆ ಫುಡ್. ನಾವು ತಗೊಳ್ಳೋ ಆಹಾರ. ನಾವು ತಗೊಳ್ಳೋ ಆಹಾರ ಎಷ್ಟು ಇಂಪಾರ್ಟೆಂಟ್ ಅಂತ ನಿಮ್ಗೆ ಗೊತ್ತಿರುತ್ತೆ. ನಾವು ತಗೊಳ್ಳೋ ಆಹಾರದಿಂದನೇ ನಮ್ದು ಇಡೀ ದೇಹ ನಿಂತಿದೆ. ಈ ಹೇರ್ ಕೇರ್ಗೂ ಅಷ್ಟೇ, ಫಸ್ಟ್ ಏನಂತಂದ್ರೆ ನಾವು ಕರೆಕ್ಟಾಗಿ ಆಹಾರನ ತಗೋಬೇಕು. ಫ್ರೂಟ್ಸ್, ವೆಜಿಟೇಬಲ್ಸ್ನ ಜಾಸ್ತಿ ತಗೋಬೇಕು. ಜೊತೆಗೆ ಆಯಿಲ್ ಐಟಮ್ ಕಡಿಮೆ ಮಾಡ್ಬೇಕು. ಈ ಹೊರಗಡೆ ಸಿಗತ್ತಲ್ಲ ಚಾಟ್ಸು, ಈ ಉಪ್ಪು ಸಕ್ಕರೆ ಜಾಸ್ತಿ ಹಾಕಿರೋ ಐಟಮು, ಅದನ್ನೆಲ್ಲ ಕಡಿಮೆ ಮಾಡ್ಬೇಕು. ಇದರಿಂದ 50% ನಮ್ಗೆ ಪ್ರಾಬ್ಲಮ್ ಸಾಲ್ವ್ ಆಗೋಗತ್ತೆ ಅಲ್ಲೇ. ಅಟ್ಲೀಸ್ಟ್ 2 ವೀಕ್ಸ್ ನಾವು ನಮ್ನ ಚೇಂಜ್ ಮಾಡ್ಕೊಳಕ್ಕೆ ಟ್ರೈ ಮಾಡೋಣ. ಆವಾಗ ನಮ್ದು ಹೇರ್ ಆಗಿರ್ಬೋದು, ಈ ಕಣ್ಣು, ಎಲ್ಲ ಪ್ರಾಬ್ಲಮ್ಮು ಸಾಲ್ವ್ ಆಗಕ್ಕೆ ಹೆಲ್ಪ್ ಆಗತ್ತೆ. ಸರಿಯಾಗಿ ಫುಡ್ ತಗೊಳ್ಳಿಲ್ಲ ಅಂತಂದ್ರೆ ಏನಾಗತ್ತೆ ಅಂತ ನಿಮ್ಗೆ ಗೊತ್ತು. ಸೆಕೆಂಡ್ ಟಿಪ್ ಏನಂತಂದ್ರೆ hair oil. Hair oil market ಅಲ್ಲಿ ತುಂಬಾ ಸಿಗತ್ತೆ, ನೀವು ಗಮನಿಸಿರ್ಬೋದು. ಅದ್ರಲ್ಲಿ ಒಂದು 21 ಟೈಪ್ಸ್ ಆಫ್ ಹರ್ಬ್ಸ್ ಹಾಕಿರ್ತೀವಿ ಅಂತ ಹೇಳ್ತಾರೆ. ಆದ್ರೆ ಇಲ್ಲಿ ಗಮನಿಸ್ಬೇಕಾಗಿರೋದೇನು ಅಂತಂದ್ರೆ, ಅಷ್ಟೊಂದ್ ಇಂಗ್ರೀಡಿಯೆಂಟ್ಸ್ ಹಾಕಿರೋ ಹೇರ್ ಆಯಿಲ್ ನಿಜವಾಗ್ಲೂ ನಮ್ ಹೇರ್ ಗ್ರೋತ್ಗೆ ಸಪೋರ್ಟ್ ಮಾಡಲ್ಲ. ಏನಂತಂದ್ರೆ ಬರೀ 1 ಅಥವಾ 2 ಇಂಗ್ರೀಡಿಯೆಂಟ್ಸ್ ಹಾಕಿರೋ ಹೇರ್ ಆಯಿಲ್ ಹಾಕಿದ್ರೆ ಮಾತ್ರ ನಮ್ಗೆ hair growth ಆಗಕ್ಕೆ ಹೆಲ್ಪ್ ಮಾಡತ್ತೆ. 1 ಅಥವಾ 2 ಇಂಗ್ರೀಡಿಯೆಂಟ್ ಅಂತಂದ್ರೆ ಸಿಂಪಲ್, ವೆರಿ ಸಿಂಪಲ್ ಅಂತಂದ್ರೆ ಕೊಬ್ಬರಿ ಎಣ್ಣೆ ಅಥವಾ ಹರಳೆಣ್ಣೆ ಅಥವಾ ಬೇವಿನ ಎಣ್ಣೆ, ಈ ತರದ್ದು ಬರೀ ಅಷ್ಟನ್ನ ಹಾಕಿದ್ರೆ ಸಾಕು, ನಮ್ಮ ಕೂದ್ಲು ಚೆನ್ನಾಗಿರಕ್ಕೆ ಹೆಲ್ಪ್ ಆಗತ್ತೆ. ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಹಾಕಿರೋ ಹೇರ್ ಆಯಿಲ್ನ ನಾವು ತಲೆಗೆ ಹಾಕಿದ್ರೆ ಹೆಂಗಾಗತ್ತೆ ಅಂದ್ರೆ, ಈ ಬಿಸಿಬೇಳೆ ಬಾತು, ಚಿತ್ರಾನ್ನ, ಮೊಸರನ್ನ, ವಾಂಗಿ ಬಾತ್ ಎಲ್ಲಾನು ಮಿಕ್ಸ್ ಮಾಡ್ಕೊಂಡ್ ತಿಂದ್ರೆ ಹೆಂಗಿರುತ್ತೆ ಹಂಗಾಗತ್ತಷ್ಟೆ. ನೆಕ್ಸ್ಟ್ ಥರ್ಡ್ ಟಿಪ್ ಏನಂತಂದ್ರೆ ಹೇರ್ ಮಾಸ್ಕ್. ಹೇರ್ ಮಾಸ್ಕ್ ಯಾವ ತರ ಇರ್ಬೇಕಂದ್ರೆ ಸೇಮ್ ಹೇರ್ ಆಯಿಲ್ ತರಾನೇ, ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಇರಬಾರ್ದು. 1 ಅಥವಾ 2, ಮ್ಯಾಕ್ಸಿಮಮ್ ಅಂದ್ರೆ 3 ಇಂಗ್ರೀಡಿಯೆಂಟ್ಸ್ ಇದ್ರೆ ಸಾಕು. ನೀವೇ ಮನೇಲಿ ಹೆಂಗ್ ಪ್ರಿಪೇರ್ ಮಾಡ್ಕೋಬೋದಂದ್ರೆ, ಫ್ರೆಶ್ ಆಲೋವೆರಾ ತಗೊಳ್ಳಿ, ಅದಕ್ಕೆ ಕೊಕೊನೆಟ್ ಆಯಿಲ್ ಮಿಕ್ಸ್ ಮಾಡ್ಬಿಟ್ಟು ಒಂದ್ಸಲ ಗ್ರೈಂಡ್ ಮಾಡಿ ಆ ಪೇಸ್ಟ್ನ ಅಪ್ಲೈ ಮಾಡಿ 1 ಅವರ್ ಬಿಟ್ಟು ಹೇರ್ನ ವಾಶ್ ಮಾಡ್ಕೋಬಹುದು. ಇದು ಒಂದು. ಸೆಕೆಂಡ್ ಮಿಕ್ಸ್ಚರ್ ಹೆಂಗೆ ಅಂತಂದ್ರೆ, ಮೆಂತ್ಯ ಕಾಳನ್ನ ನೆನ್ಸ್ಬಿಟ್ಟು ಓವರ್ ನೈಟ್ ನೆನ್ಸಿ ಬೆಳಗ್ಗೆ ಎದ್ದು ಮೊಸರುಗ್ ಹಾಕಿ ಅದನ್ನ ಅದು ಸೆಕೆಂಡ್ ಹೇರ್ ಮಾಸ್ಕ್.
ಗ್ರೈಂಡ್ ಮಾಡಿ ತಲೆಗೆ ಹಾಕೋಬೇಕು.
ಮೂರನೇದು ಹೆಂಗೆ ಅಂದ್ರೆ, ಇವಾಗ ಕರ್ಬೇನ್ ಸೊಪ್ಪು ಮತ್ತೆ ಕೊಬ್ಬರಿ ಎಣ್ಣೆ ಅಥವಾ ಹರಳೆಣ್ಣೆ ಇದನ್ನ ಹಾಕಿ ಗ್ರೈಂಡ್ ಮಾಡಿ ತಲೆಗೆ ಅಪ್ಲೈ ಮಾಡೋದ್ರಿಂದ ಅದು hair growth ಆಗತ್ತೆ ಚೆನ್ನಾಗಿ. ಯಾವ್ಯಾವ್ದು natural ingredients, hair growth ingredients ಯಾವ್ಯಾವ್ದಿದೆ ಅದನ್ನ ತಗೊಂಡು ಅದಕ್ಕೆ 2 ಅಥವಾ 3 ಎಣ್ಣೆ ಸೇರ್ಸ್ಕೊಂಡು ಹಾಕಿದ್ರೆ hair growth ತುಂಬಾ ಚೆನ್ನಾಗಾಗತ್ತೆ. 1 ಅವರ್ ಬಿಟ್ಟು ಹೇರ್ನ ವಾಶ್ ಮಾಡಿದ್ರೆ ಚೆನ್ನಾಗಿ ಹೇರ್ ಬರುತ್ತೆ. ನೆಕ್ಸ್ಟ್ ಫೋರ್ತ್ ಟಿಪ್ ಏನಂತಂದ್ರೆ ಹೇರ್ ವಾಶ್. ಹೇರ್ ವಾಶ್ ಹೆಂಗ್ ಮಾಡ್ಬೇಕಂತಂದ್ರೆ ಮೈಲ್ಡ್ ಶಾಂಪೂ ಅಲ್ಲಿ ಮಾಡ್ಬೇಕು. ಅಥವಾ ನಿಮ್ಗೆ ಇನ್ನೂ ಚೆನ್ನಾಗಿ ನನ್ಗೆ ಹೇರ್ ಬೆಳಿಬೇಕು ಅಂತಂದ್ರೆ ಹಳೆ ಕಾಲದಲ್ಲಿ ಮಾಡ್ತಾ ಇದ್ರಲ್ಲ ಸೀಗೆಕಾಯಿ ಮತ್ತೆ ಸುಜ್ಜಲ್ ಪುಡಿ ಎರಡನ್ನೂ ಮಿಕ್ಸ್ ಮಾಡಿ ತಲೆಗೆ ಹಾಕೋತಾ ಇದ್ರಲ್ಲ, ಅದ್ ಹಾಕಿದ್ರಂತೂ ಇನ್ನೂ ತುಂಬಾ ಚೆನ್ನಾಗಿ ಹೇರ್ ಬರುತ್ತೆ. ಸೊ ಫಿಫ್ತ್ ಟಿಪ್ ಏನಂತಂದ್ರೆ ಫಾಲೋ ಅಪ್. ನಾನಿವಾಗ ಇಷ್ಟು ಏನ್ ಹೇಳ್ದೆ, ಕರೆಕ್ಟ್ ಆಗಿರೋ ಆಹಾರ ತಗೊಳ್ಳೋದು, ಹೇರ್ ಆಯಿಲ್, ಹೇರ್ ಮಾಸ್ಕ್ ಜೊತೆಗೆ ಹೇರ್ ವಾಶ್. ಇದ್ರ ಜೊತೆ ಇನ್ನೊಂದ್ ಸ್ವಲ್ಪ ಕೇರ್ ತಗೋಬೇಕಾಗತ್ತೆ. ಏನಂತಂದ್ರೆ ಕರೆಕ್ಟ್ ಆಗಿ ನೀರ್ ಕುಡಿಯೋದು, ಜೊತೆಗೆ ಹೇರ್ ಕೇರ್ಗೆ ಮೇನ್ ಆಗಿ ನಾವು ಬಿಸಿಲಿಗೆ ಜಾಸ್ತಿ ಹೇರ್ನ ಎಕ್ಸ್ಪೋಸ್ ಮಾಡಬಾರ್ದು, ಆಮೇಲೆ ಹೇರ್ ಸ್ಟ್ರೈಟ್ನಿಂಗ್ ಮಾಡಿಸ್ಬಾರ್ದು, ಹೇರ್ ಡ್ರೈಯರ್ ಯೂಸ್ ಮಾಡಬಾರ್ದು. ಈ ತರ ಸಣ್ಣ ಸಣ್ಣ ಟಿಪ್ನ follow ಮಾಡಿ. ಜಸ್ಟ್ 2 ವೀಕ್ಸ್ follow ಮಾಡಿ ನೋಡಿ, ಆಮೇಲೆ ಏನ್ ಚೇಂಜಸ್ ಆಗತ್ತೆ ಅಂತ ನಿಮ್ಗೆ ಗೊತ್ತಾಗತ್ತೆ. ಹೇರ್ ಆಯಿಲ್ ಹಾಕ್ದಾಗ ನೀಟಾಗಿ ಮಸಾಜ್ ಮಾಡ್ಬೇಕು. ನೀಟಾಗಿ ಇಲ್ಲೆಲ್ಲ ಹೇರ್ ಆಯಿಲ್ ಹಾಕೋಬೇಕು. ಜೊತೆಗೆ ಇಲ್ಲಿ ಹಿಂದೆ ನೀಟಾಗಿ ಹಿಂಗೆ ಮಸಾಜ್ ಮಾಡ್ಬೇಕು. ಅಟ್ಲೀಸ್ಟ್ ಹೇರ್ ಆಯಿಲ್ ಹಾಕಾದ್ಮೇಲೆ ಒಂದ್ 10 ಮಿನಿಟ್ಸ್ ಆದ್ರೂನು ನೀಟಾಗಿ ಮಸಾಜ್ ಮಾಡ್ಬೇಕು ಹಿಂಗೆ. ಆವಾಗ ಹೇರ್ ಗ್ರೋ ಆಗಕ್ಕೆ ಹೆಲ್ಪ್ ಆಗತ್ತೆ, ಹೇರ್ ಸೆಲ್ಸ್ ಆಕ್ಟಿವೇಟ್ ಆಗತ್ತೆ. ಸೊ ಹೇರ್ ಮಾಸ್ಕ್ ಹೆಂಗಿರ್ಬೇಕಂತಂದ್ರೆ ತುಂಬಾ ಗಟ್ಟಿನೂ ಇರಬಾರ್ದು, ತುಂಬಾ ವಾಟರಿ ತರಾನು ಇರಬಾರ್ದು. ನೀಟಾಗಿ ಒಂದು ಪೇಸ್ಟ್ ಮಾಡ್ಕೊಂಡು ಅದನ್ನ ನೀಟಾಗಿ ಎಲ್ಲಾ ಕಡೆನೂ ಹಿಂಗ್ ಅಪ್ಲೈ ಮಾಡ್ಕೊಂಡ್ ಬನ್ನಿ. ಹೇರ್ಗೆ ಅಪ್ಲೈ ಮಾಡಕ್ಕಿಂತ ಬುಡಕ್ಕೆ ಅಪ್ಲೈ ಮಾಡೋದು ಜಾಸ್ತಿ ಇರ್ಲಿ, ಹೇರ್ಗೆ ಸ್ವಲ್ಪ ಕಡಿಮೆ ಆದ್ರೂ ಪರವಾಗಿಲ್ಲ. ಅಪ್ಲೈ ಮಾಡಿ ನೀಟಾಗಿ ಟೈ ಮಾಡ್ಕೊಂಡು 1 ಅವರ್ ಹೇರ್ನ ಬಿಡಿ. ಹೇರ್ ಮಾಸ್ಕ್ ನಿಮಗ್ ಮಾಡಕ್ ಗೊತ್ತಾಗ್ತಿಲ್ಲ ಅಂತಂದ್ರೆ, ಅಥವಾ ಆಫೀಸ್ಗೆ ಹೋಗೋ ಲೇಡೀಸ್ ಆಗಿದ್ರೆ ಟೈಮ್ ಇಲ್ಲ ನನ್ಗೆ ಅನ್ನೋರಾದ್ರೆ, ನಾನು ನಂದು ಪ್ರಾಡಕ್ಟ್ ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ಹೇರ್ ಮಾಸ್ಕ್ ಇದು. ನಿಮ್ ಹೇರ್ ಯಾವ ತರ ಇದೆ ಅಂತ ನನ್ಗೆ ಎಕ್ಸ್ಪ್ಲೇನ್ ಮಾಡಿದ್ರೆ ನಾನು ಕಸ್ಟಮೈಸ್ ಮಾಡಿ ನಿಮ್ಗೆ ಯಾವ ತರ ಪ್ಯಾಕ್ ಬೇಕು ಅಂತ ನಾನ್ ನಿಮ್ಗೆ ಕಳ್ಸ್ಕೊಡ್ತೀನಿ. ಇದು 100 ಗ್ರಾಮ್ಸ್ ಇದೆ, 100 ರುಪೀಸ್ ಆಗತ್ತೆ.
ಜಸ್ಟ್ ಇದನ್ನ ಮೊಸರಲ್ಲಿ ಕಲಸ್ಬಿಟ್ಟು ಹೇರ್ಗೆ 1 hour ಹಾಕಿದ್ರೆ ಸಾಕು, ನಿಮ್ hair growth ಆಗಕ್ಕೆ ತುಂಬಾ ಹೆಲ್ಪ್ ಆಗತ್ತೆ. ಅಟ್ಲೀಸ್ಟ್ ಒಂದ್ 4 ಡೇಸ್ಗೆ ಒಂದ್ಸಲ ಇದನ್ನ ಅಪ್ಲೈ ಮಾಡ್ಬೇಕಾಗತ್ತೆ. 4 ಡೇಸ್ಗೆ ಅಂತಂದ್ರೆ ಇವಾಗ ಸ್ಟಾರ್ಟಿಂಗು 4 ಡೇಸ್ಗೆ ಒಂದ್ಸಲ ಅಪ್ಲೈ ಮಾಡ್ಬೇಕು. ಆಮೇಲೆ ಹೋಗ್ತಾ ಹೋಗ್ತಾ ಒಂದು 6 ಮಂತ್ಸ್ ಎಲ್ಲ ಆದ್ಮೇಲೆ ಒಂದ್ 2 ವೀಕ್ಸ್ ಒಂದ್ಸಲ ಅಪ್ಲೈ ಮಾಡಿದ್ರೆ ಸಾಕು, hair growth ಆಗಕ್ಕೆ ತುಂಬಾ ಹೆಲ್ಪ್ ಆಗತ್ತೆ. ನಿಮ್ಗೇನಾದ್ರು ಈ ಪ್ರಾಡಕ್ಟ್ ಬೇಕು ಅಂತಂದ್ರೆ ಇಲ್ಲಿ ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಾ ಇದೆಯಲ್ಲ, ಅಲ್ಲಿಗೆ ಮೆಸೇಜ್ ಮಾಡಿ. ನಾನ್ ನಿಮ್ಗೆ ಯಾವ ತರ ಹೇರ್ ಅಂತ ಕೇಳ್ಕೊಂಡು ನಿಮ್ಗೆ ಕಸ್ಟಮೈಸ್ ಮಾಡಿ ಹೇರ್ ಮಾಸ್ಕ್ ನ ಕಳಿಸ್ಕೊಡ್ತೀನಿ. ಇದೇ ತರ ಹೇರ್ ಕೇರ್ ಬಗ್ಗೆ ನಾನು ಇನ್ನೂ ತುಂಬಾ ಇನ್ಫಾರ್ಮೇಶನ್ ಕೊಡ್ತೀನಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನಿಮ್ಗೆ ಅಪ್ಡೇಟ್ ಸಿಗತ್ತೆ ಇದ್ರ ಬಗ್ಗೆ. Thank you.